ಏನಪ್ಪ ಆಕಾಶದ ಮೇಲೆ ವೀಲ್ ತಿರುಗಿಸ್ತಾನೆ ಅನ್ಕಂಡ್ರ ನೋಡ್ರಿ. ಹಾ ಈಗ ನೋಡಿ, ಮಲೆ ಮಹದೇಶ್ವರ ಬೆಟ್ಟ, ತಾಳು ಬೆಟ್ಟದ ಎರಡನೇ ತಿರುವು, ಪೊನ್ನಾಚಿ ಕ್ರಾಸ್. ಸೊ ಈ ಒಂದು ಸ್ಥಳ ಪೊನ್ನಾಚಿ ಕ್ರಾಸ್. ಲಾರಿ ಮೊಗಚಿ ಬಿದ್ದಿದೆ. ಬಂಧುಗಳೇ, ನಾನು ಆಗಾಗ ಹೇಳ್ತಾ ಇರ್ತೀನಿ, ತಿರುವುಗಳಲ್ಲಿ ಜೋಪಾನ ಹಾಕೊಂಡ್ರಪ್ಪ, ಲೋಡ್ ಗಾಡಿಗಳು ಜೋಪಾನವಾಗಿ ಬನ್ನಿ, ಹುಷಾರಾಗಿ ಬನ್ನಿ, ನೋಡ್ಕೊಂಡ್ ಬನ್ನಿ. ತಿರುವುಗಳಲ್ಲಿ ಈ ರೀತಿ ಅನಾಹುತ ಯಾಕಾಯ್ತದೆ ಹೇಳಿ? ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಹಾಕ್ರಪ್ಪ, ನೋಡೋಣ ಯಾಕಾಗತ್ತೆ ಈ ರೀತಿ ಬಂದು ಲಾರಿ ಯಾಕೆ ಈ ಥರ ಮುಗಿಸಿ ಬೀಳ್ತದೆ ಹೇಳ್ರಿ ನೋಡೋಣ. ಡ್ರೈವರ್ಗಳು ದಯವಿಟ್ಟು ನಿಮ್ಮ ಒಂದು ಅನಿಸಿಕೆನ ತಿಳಿಸಿ, ಯಾಕಂದ್ರೆ ಇನ್ನೊಬ್ರು ಡ್ರೈವರ್ಗಳು ಅಲರ್ಟ್ ಆಗ್ತಾರೆ. ಯಾಕೆ ಇದು ತಿರುಗಿ ಬಿದ್ದಿದೆ, ಈ ಥರ ಮುಗುಚಿ ಬೀಳಲು ಮೂಲ ಕಾರಣ ಏನು? ಸೊ ನನ್ನ ಅನಿಸಿಕೆ ಹೇಳ್ತೀನಿ ನೋಡ್ರಿ. ಏನು ಚಾಲಕರು ಬಂದ್ ಬಂದಾಗೆ ಫಾಸ್ಟಾಗಿ ತಿರುಗಿಸ್ದಾಗೆ ಇದು ಮುಗುಚಿ ಬಿದ್ದದೆ ಅಂತ ನನ್ನ ಅಭಿಪ್ರಾಯ. ನಿಮ್ಮ ಒಂದು ಅನಿಸಿಕೆ ತಿಳಿಸಿ ನೋಡೋಣ. ಹಾ, ಅವ್ರು ವೇಗವಾಗಿ ಬಂದಿದ್ದಾರೆ, ಬಂದ್ ಬಂದಾಗೆ ತಿರುಗಿಸ್ತಾರೆ. ಲೋಡ್ ಗಾಡಿನ ಯಾವುದೇ ಕಾರಣಕ್ಕೂ ಬಂದ್ ಬಂದಾಗ ತಿರುಗಿಸ್ಬೇಡಿ, ಸ್ವಲ್ಪ ನೋಡ್ಕೊಂಡು ನಿಧಾನಕ್ಕೆ ತಿರುಗಿಸಿ. ಕೆಲವರು ಪ್ರಶ್ನೆ ಹಾಕ್ತಾರೆ ಈಗ, ಓ ಲೋಡ್ ಗಾಡಿ ಕಣಯ್ಯ ಅದು, ಹಂಗೆ ಬಂದ್ ಬಂದಾಗ ತಿರ್ಗ್ಸಕ್ಕಾಗಲ್ಲ, ಹಾ ನಿಧಾನಕ್ಕೆ ಬಂದಿರ್ತಾರೆ ಕಣಯ್ಯ ಅಂತ ಈ ರೀತಿ ಹೇಳ್ತಾರೆ. ಸೊ ಅದೆಷ್ಟು ಫೋರ್ಸ್ ಇತ್ತೋ ಏನೋ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲದೆ ಆ ರೀತಿ ಮಾತಾಡಬಾರ್ದು. ಬಟ್ ನಮ್ಮ ಒಂದು ಅಭಿಪ್ರಾಯ ಅನಿಸಿಕೆನ ನಾವು ತಿಳಿಸಿದೀವಿ. ಚಾಲಕರು ನಿಮ್ಗೆ ಗೊತ್ತಿರ್ತಕ್ಕಂಥ ಐಡಿಯಾಸ್ ಅಲ್ಲಿ ಏನು ಏನಿದೆ ಸೊ ಅದ್ರ ಬಗ್ಗೆ ನೀವು ಸ್ವಲ್ಪ ಮಾಹಿತಿ ತಿಳಿಸ್ರಿ. ಈ ರೀತಿ ಲಾರಿ ಬಂದು ಮೊಗಚಿ ಬಿದ್ದಿದೆ. ಹ್ಮ್ ತಮಿಳ್ನಾಡು ಮೂಲದ ಲಾರಿ ಇದಾಗಿರ್ತದೆ. ಸೊ ಇಲ್ಲಿ ಬಂದು ಏನು ಈ ಒಂದು ಲಾರಿಯನ್ನ ತೆರವುಗೊಳಿಸಲು ಈಗಾಗಲೇ ಇಲ್ಲಿ ಏನಿದೆ, ಇದಕ್ಕೇನೋ ಅಂತಾರಲ್ಲಪ್ಪ, ಇದ್ರ ಹೆಸರು ಗೊತ್ತಿಲ್ಲ ನಂಗೆ, ಹೇಳ್ರಿ ನೀವೇ. ಕ್ರೇನಾ? ಎಸ್, ಕ್ರೇನು. ಉಗೆ ಮಾದಪ್ಪ ಕ್ರೇನ್ ಬಂದು ನಿಂತಿದೆ. ಸೊ ಇದನ್ನ ತೆರವುಗೊಳಿಸ್ತಕ್ಕಂಥ ಕಾರ್ಯ ಅತಿ ಶೀಘ್ರದಲ್ಲೇ ಮಾಡ್ತಾರೆ, ದಯವಿಟ್ಟು ನಿರೀಕ್ಷಿಸಿ. ತಿರುವುಗಳಲ್ಲಿ ಬಂದ್ ಬಂದಂಗೆ ವಾಹನವನ್ನು ತಿರುಗಿಸ್ಬೇಡಿ. ಸೊ ಈ ಕ್ರೇನಲ್ಲಿ ಯಾವ ರೀತಿ ಈ ಒಂದು ಲಾರಿನ ಎತ್ತಲಾಗುತ್ತೆ ಇದರ ಬಗ್ಗೆ ಒಂದು ಅಪ್ಡೇಟ್ ನೀಡ್ತೀನಿ, ಕಾದು ನೋಡಿ.
ಒಳ್ಳೆ ನ್ಯೂಸು ನನಗೆ. ಇದು ಎರ್ಕೆಮ್ಗೆ ಹೋಗ್ತಕ್ಕಂಥ ರಸ್ತೆ ಬಂಧುಗಳೇ, ಎರ್ಕೆಮ್. ಕೆಲವರು ಪಾದಯಾತ್ರೆಯವರು ಗೊತ್ತಾಗದೆ ಈ ರಸ್ತೆ ನುಗ್ಬಿಡ್ತಾರೆ, ದಯವಿಟ್ಟು ಹೋಗ್ಬೇಡಿ, ಜೋಪಾನ ನೋಡ್ಕೊಂಡು. ಸೊ ಅಲ್ಲಿ ಬಲಗಡೆ ಹೋಗಿ, ಅಲ್ಲಿ ಮೆಟ್ಲಿದೆ ನೋಡಿ, ಅಲ್ಲಿ ಹೋಗ್ಬೇಕು ಪಾದಯಾತ್ರೆಯವರು. ನೋಡಿ ಬಸ್ ಹೋಗುತ್ತಲ್ಲ, ಅದ್ರ ಪಕ್ಕ ಮೆಟ್ಲಿದೆ ನೋಡಿ, ಕಾಣಿಸ್ತೈತೆ. ಸೊ ಅಲ್ಲಿ ಹೋಗ್ಬೇಕು ನೀವು, ನೆನಪಿರ್ಲಿ. ಎರ್ಕೆಮ್ ರಸ್ತೆ ಇದು. ಎರ್ಕೆಮ್ I mean ಇಲ್ಲಿ ಬಂದು ನೋಡಿ, ಕಾಡುಗಳ್ಳ ದಂತಚೋರ ನರಹಂತಕ ವೀರಪ್ಪನಿಂದ ಹತ್ಯೆಯಾದ ಸ್ಥಳ ಎರ್ಕೆಮ್ಗೆ ಹೋಗುವ ಮಾರ್ಗ ಹದ್ನಾಲ್ಕು ಕಿಲೋಮೀಟರ್ ಇದೆ. ಕೀರ್ತಿ ಚಕ್ರ the P ಶ್ರೀನಿವಾಸರವರು ನೋಡಿ, ಇಲ್ಲಿ ಕೀರ್ತಿ ಚಕ್ರ ಶ್ರೀನಿವಾಸರವರನ್ನ ಕಾಡುಗಳ ದಂತಚೋರ ನರಾಂತಕ ವೀರಪ್ಪನಿಂದ ಹತ್ಯೆಯಾದ ಸ್ಥಳ ಅಂತ ಅಂದ್ಬಿಟ್ಟು ಇಲ್ಲಿ ಒಂದು ಬೋರ್ಡ್ ಹಾಕಲಾಗಿದೆ. ಸೊ ಇದು ತುಂಬಾ, ಇದು ಬಹುಶಃ ಇದು ನಮ್ಮ ಏಳುಕೊಂಡಲು ಸಾಹೇಬ್ರು ಇದ್ರು ಇಲ್ಲಿಗೆ ಡಿ ಎಫ್ ಆಗಿ, ಅವ್ರು ಹಾಕಿದ್ದು ಇದನ್ನ. ಆಮೇಲೆ ಅಲ್ಲಿ ಒಂದು ಸ್ಮಾರಕ ಸಹ ನಿರ್ಮಿಸಿದ್ದಾರೆ ಏಳುಕೊಂಡಲು ಸಾಹೇಬ್ರು. ಸೊ ಅವ್ರು ಇದ್ದಂತಹ ಸಂದರ್ಭದಲ್ಲಿ ಆ ನಮ್ಮ ಏನೋ ಮಲೆ ಮಹದೇಶ್ವರ ಬೆಟ್ಟ ಈ ಜನರನ್ನ, ವಿಶೇಷವಾಗಿ ಈ ಹಾಡಿ ಜನರನ್ನ ಬಹಳ ಚೆನ್ನಾಗಿ ನೋಡ್ಕೊಂತಿದ್ರು. ಅವ್ರಿಗೆ ಯಾವುದೇ ತರಹದ ತೊಂದರೆಗಳು ಕೊಡ್ತಿರ್ಲಿಲ್ಲ, ಯಾವುದೇ ಸಮಸ್ಯೆಗಳನ್ನ ಉಂಟು ಮಾಡ್ತಿರ್ಲಿಲ್ಲ. ಅವ್ರು ಬೇಕಾದಂತಹ ಜನವನ ಸಾರಿಗೆ ಸಹ ತಂದುಕೊಟ್ರು ಯಾರೋ ಏಳುಕೊಂಡಲು ಸಾಹೇಬ್ರು. ಸೊ ನೋಡಿ, ಅವ್ರು ಮಾಡಿರ್ತಕ್ಕಂಥ ಒಂದು ಉತ್ತಮವಾದ ಕಾರ್ಯನ ಇವತ್ತು ಸಹ ನೆನ್ಸ್ಕೊಂತಾರೆ ಕೆಲವರು. ಅರ್ಥ ಜನವನ ಸಾರಿಗೆಯನ್ನ ತರ್ತಾರೆ, ಹಾಗೆ ಜನಗಳ ಜೊತೆ ಸಂಯಮವಾಗಿ ನಡೆದುಕೊಳ್ಳಲು ಮಾರ್ಗದರ್ಶನ ನೀಡ್ತಾರೆ. ಸೊ ಅವ್ರಿದ್ದಾಗ ಚೆನ್ನಾಗಿತ್ತಪ್ಪ. ಹ್ಮ್ ಇಷ್ಟು ಹೇಳಬಲ್ಲೆ ಏಳುಕೊಂಡಲು ಸಾಹೇಬ್ರು. ಸೊ ಒಂದು ನಿಜಕ್ಕೂ ಒಂದು ಪ್ರಾಮಾಣಿಕವಾದಂತಹ ಕರ್ತವ್ಯನ ನಿರ್ವಹಿಸ್ತಿದ್ರು. ಸೊ ಈ ಒಂದು ಲಾರಿ ಯಾವ ರೀತಿ ಎತ್ ನಿಲ್ಲಿಸ್ತಾರೆ ಇದ್ರ ಬಗ್ಗೆ ಇನ್ನೊಂದು ವಿಡಿಯೋ ಹಾಕ್ತೀನಿ, ದಯವಿಟ್ಟು ವೀಕ್ಷಣೆ ಮಾಡಿ.